ನನ್ನ ಜಮೀನು ಒಂದು ಸ್ವಲ್ಪ ಓವರ್ಟೇಕ್ ಮಾಡಿ ಅವ್ರು ಜೆ ಸಿ ಬಿಲೆಲ್ಲ ಮಣ್ಣು ತಂದು ಹಾಕಿದ್ರು ಸರ್. ಆ ವಿಚಾರಕ್ಕೆ ನಾನೇನು ಮಾಡಿದೆ, ರೂರಲ್ ಸ್ಟೇಷನಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್. ನನ್ನ ಟೇಷನಿಗೆ ಬರೋಕ್ಕೆ ಕೇಳಿದೆ, ನಾನು ಟೇಷನಿಗೆ ಹೋದಾಗ ಅವ್ರು ಟೇಷನಾಗ ಇರಲಿಲ್ಲ, ಅವ್ರು ಈ ಸ್ಪಾಟಿಗೆ ಬಂದಿದ್ದರು. ಇಲ್ಲಿ ಅನಿಲ್ ಹೋಮ್ ಸ್ಟೇ ಇದೆಯಲ್ಲ, ಅಲ್ಲಿಗೆ ಬಂದಿದ್ದರು. ಅಷ್ಟೊತ್ತಿಗೆ ನಮ್ಮ ಮನೆಯವರು ನಮ್ಮ ಮಗಳನ್ನ ಕರೆದಿದ್ರು, ನಾನು ಟೇಷನಿಗೆ ಹೋಗಿದ್ದೆ. ಆ ವಿಚಾರ ಹದಿನೈದು ದಿವಸದಿಂದ ನಡೀತಾನೆ ಇತ್ತು. ಅದೇ ದಿವಸಕ್ಕೆ ಈ ಕಂಪ್ಲೇಂಟ್ ಎಲ್ಲ ಆಯಿತು ಅಂತ ಹೇಳ್ಬಿಟ್ಟು ಇವ್ರೇನು ಮಾಡಿದ್ದಾರೆ, ಈ ಥರ ಐಡಿಯಾ ಮಾಡಿದ್ದಾರೆ ಸರ್.
ನಮಗೂ ಅನಿಲ್ ಕುಮಾರ್ ಅವರಿಗೂ ಜಮೀನು ಗಲಾಟೆ ಇತ್ತು. ನಮ್ಮ ಜಮೀನಿನ ಮೇಲಿನ ಜಾಗದಲ್ಲಿ ಅವರ ರಾಜ್ ವಿಲ್ಲಾ ಹೋಮ್ ಸ್ಟೇ ಇದೆ. ಆ ಹೋಮ್ ಸ್ಟೇನಲ್ಲಿ ಮಣ್ಣು ಸ್ಟಾಕ್ ಮಾಡಿದ್ರು. ಮಳೆಯಲ್ಲಿ ಆ ಮಣ್ಣು ನಮ್ಮ ಬೆಳೆ ಮೇಲೆ ಬಿದ್ದು ನಾಶ ಆಯಿತು. ಈ ಬಗ್ಗೆ ಸ್ಟೇಷನ್ನಲ್ಲಿ ನಾನು ದೂರು ಕೊಟ್ಟಿದ್ದೆ. ಮೇ ಹದಿನೈದರಂದು ಬಸವನಹಳ್ಳಿ ಪೊಲೀಸ್ ಠಾಣೆಗೆ ದೂರು. ಹೀಗಾಗಿ ನನ್ನ ಮೇಲೆ ಕೊಲೆಗೆ ಪ್ರಯತ್ನ ಮಾಡಿದ್ದಾರೆ. ದೇವರ ದಯೆಯಿಂದ ಬದುಕಿ ಬಂದೆ ಎಂದ ಓಂಕಾರ ಮೂರ್ತಿ. ಇನ್ನು ಓಂಕಾರ ಮೂರ್ತಿ ಮೇಲೆ ಕೊಲೆಗೆ ಯತ್ನ ನಡೆಸಿರೋದಕ್ಕೆ ಕಾರಣ ಜಮೀನಿಗೆ ಸಂಬಂಧಪಟ್ಟಂತಹ ಒಂದು ವೈಷಮ್ಯ. ಓಂಕಾರ ಮೂರ್ತಿ ಹಾಗೂ ಅನಿಲ್ ಕುಮಾರ್ ಅವರಿಗೆ ಜಮೀನು ವಿಚಾರಕ್ಕೆ ಗಲಾಟೆ ಇತ್ತು. ಓಂಕಾರ ಮೂರ್ತಿ ಅವರ ಜಮೀನಿನ ಮೇಲಿನ ಜಾಗದಲ್ಲಿ ಅನಿಲ್ ಕುಮಾರ್ ಅವರಿಗೆ ಸೇರಿದ ರಾಜ್ ವಿಲ್ಲಾ ಅನ್ನೋ ಹೋಮ್ ಸ್ಟೇ ಇದೆ. ಆ ಹೋಮ್ ಸ್ಟೇನಲ್ಲಿ ಅನಿಲ್ ಕುಮಾರ್ ಮಣ್ಣನ್ನ ಸ್ಟಾಕ್ ಮಾಡಿದ್ರು. ಮಳೆ ಬರ್ತಾ ಇದ್ದಂತೆ ಆ ಮಣ್ಣು ಓಂಕಾರ ಮೂರ್ತಿ ಅವರು ಬೆಳೆದ ಬೆಳೆಯ ಮೇಲೆ ಬಿದ್ದಿದೆ. ಹಾಗಾಗಿ ಬೆಳೆ ನಾಶ ಆಗಿದೆ. ಈ ಬಗ್ಗೆ ಅವರು ದೂರನ್ನ ಕೊಟ್ಟಿದ್ದಾರೆ. ಮೇ ಹದಿನೈದರಂದು ಬಸವನಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಹೀಗಾಗಿ ಇದೇ ಕೋಪಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಮಾರಣಾಂತಿಕವಾಗಿ ಕೊಲೆಗೆ ಯತ್ನಿಸಿದ್ದಾರೆ. ಆದ್ರೆ ದೇವರ ದಯೆಯಿಂದ ನಾನು ಬದುಕಿ ಬಂದೆ ಅಂತ ಓಂಕಾರ ಮೂರ್ತಿ ಹೇಳಿದ್ದಾರೆ.
ಅದೇ ಈ ಹಿಂದೆ ಇಲ್ಲಿ ನಮ್ಮ ಗಾಲ್ಫ್ ರೋಡ್ ಹತ್ರ ಅವ್ರ ಅವ್ರ ಜಮೀನು ನನ್ನ ಜಮೀನು ಒಂದು ಸ್ವಲ್ಪ ಓವರ್ಟೇಕ್ ಮಾಡಿ ಅವ್ರು ಜೆ ಸಿ ಬಿಲೆಲ್ಲ ಮಣ್ಣು ತಂದು ಹಾಕಿದ್ರು ಸರ್. ಆ ಆ ವಿಚಾರಕ್ಕೆ ನಾನೇನು ಮಾಡಿದೆ, ರೂರಲ್ ಸ್ಟೇಷನಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್. ಹಿಂಗೆ ಈ ಥರ ಎಲ್ಲ ಮಾಡಿದ್ದಾರೆ, ನನ್ನ ಬೆಳೆ ಹಾನಿಯಾಗಿದೆ, ಬಟಾಣಿ ಮತ್ತು ಬೀನ್ಸ್ ಹಾನಿಯಾಗಿದೆ ಅಂತ ಹೇಳೋ ಹೊತ್ತಿಗೆ ಪ್ರಕಾಶ್ ಸರ್ರು ಬಂದು ಹದಿನೈದನೇ ತಾರೀಕಲ್ಲಿ ಬಂದು ಈ ಸ್ಪಾಟಿಗೆ ಬಂದು ನನ್ನ ಟೇಷನಿಗೆ ಬರೋಕೆ ಹೇಳಿದರು. ಈ ಸ್ಪಾಟಿಗೆ ಬಂದು ನಮ್ಮ ಮನೆಯವ್ರನ್ನೆಲ್ಲ ವಿಚಾರ ಮಾಡಿ ಹೋಗಿದ್ದರು.
ನಿಮ್ಮ ಜಮೀನ್ ಮೇಲೆ ಅವ್ರು ಮಣ್ಣು ಹಾಕಿದ್ರಾ?
ಮಣ್ಣು ಹಾಕಿ ಮಳೆ ಬಂದು ಕೊಚ್ಚಿ ಫುಲ್ಲೆಲ್ಲ ಹಾನಿಯಾಗೋಗಿತ್ತು. ಆವಾಗ ನಮ್ಮ ಮನೆಯವ್ರನ್ನೆಲ್ಲ ನನ್ನ ಟೇಷನಿಗೆ ಬರೋಕೆ ಕೇಳಿದೆ. ನಾನು ಟೇಷನಿಗೆ ಹೋದಾಗ ಅವ್ರು ಟೇಷನಾಗ ಇರಲಿಲ್ಲ, ಅವ್ರು ಈ ಸ್ಪಾಟಿಗೆ ಬಂದಿದ್ದರು. ಇಲ್ಲಿ ಅನಿಲ್ ಹೋಮ್ ಸ್ಟೇ ಇದೆಯಲ್ಲ, ಅಲ್ಲಿಗೆ ಬಂದಿದ್ದರು. ಅಷ್ಟೊತ್ತಿಗೆ ನಮ್ಮ ಮನೆಯವರು ನಮ್ಮ ಮಗಳನ್ನ ಕರೆದಿದ್ರು, ನಾನು ಟೇಷನಿಗೆ ಹೋಗಿದ್ದೆ. ಆ ವಿಚಾರ ಈ ಹದಿನೈದು ದಿವಸದಿಂದ ನಡೀತಾನೆ ಇತ್ತು. ಅದೇ ದಿವಸಕ್ಕೆ ಈ ಕಂಪ್ಲೇಂಟೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ಇವ್ರೇನು ಮಾಡಿದ್ದಾರೆ, ತಿರ್ಗಾ ಹದಿನೈದು ಹದಿನೆಂಟನೇ ತಾರೀಕು ಮೇಲ್ಪಟ್ಟು ಸಹ ಮತ್ತು ನನಗೆ ಈ ಥರಕ್ಕೆಲ್ಲ ಈ ಥರ ಐಡಿಯಾ ಮಾಡಿದ್ದಾರೆ ಸರ್.
ಅಂದರೆ ನಿಮಗೆ ಬಲವಾದ ನಂಬಿಕೆ ಇದೆಯಾ ಅವರೇ ಮಾಡಿಸಿರೋದು ಅಂತ?
ಅವರೇ ಮಾಡಿ ಸರ್. ನಾನು ಸ್ಪಾಟಲ್ಲೂ ಸಮೇತ ನೋಡಿದ್ನಲ್ಲ ಸರ್, ಅವರೇ ಮಾಡಿರ್ಬೋದು ಅಂತ ನನಗೆ ಕ ಸ್ವಲ್ಪ ಡೌಟ್ ಬಂದಿತ್ತು ಸರ್. ಆಮೇಲೆ ಅಷ್ಟೆಲ್ಲ ಮಾಡಿದ್ಮೇಲೆ ಇವ್ರೇನು ಮಾಡಿದ್ದಾರೆ ಸರ್, ಯಾರೋ ದುರ್ಸು ಅಂದರೆ ನನಗೆ ಫುಲ್ ಅಡ್ಮಿಂಟ್ ಆಗ್ಬಿಟ್ಟು ನಾನು ಅಡ್ಮಿಂಟ್ ಮಾಡಿದ್ದಾರೆ. ನಮ್ಮನೆಯವರೆಲ್ಲ ಕರ್ ತಗೊಂಡೋಗಿದ್ದಾರೆ ಮಂಗ್ಳೂರಿಗೆ ತಗೊಂಡೋಗಿ ನಾನು ಏಳು ದಿವಸದ ಮೇಲೆ ಉಳಿಸಿರೋದು ಸರ್. ಆಮೇಲೆ ಇವ್ರೇನು ಮಾಡಿದ್ದಾರೆ, ನಮ್ಮನೆಯವರೆಲ್ಲ ಎಂಕ್ವೈರಿ ಮಾಡಿ ಇದೇ ನಮ್ಮ ಎದುರುಗಡೆ ಮನೆ ಒಬ್ಬ ದುರ್ಶು ಅಂತ ಗಾಡಿ ಇಟ್ಟಿದ್ದಾನೆ ಅಂತೇಳಿ ಅವನ ಗಾಡಿನ, ನನಗೆ ಈ ವಿಚಾರ ಗೊತ್ತಿಲ್ಲ ಸರ್. ಅವ್ರು ಕೇಳಿದ ರೀತಿ ಅವ್ರನ್ನೆಲ್ಲ ಹತ್ತು ಗಂಟೆ ರಾತ್ರಿಗೂ ಅರೆಸ್ಟ್ ಮಾಡಿಬಿಟ್ಟು ಅವನಿಗೆ ಭಾರಿ ಹಿಂಸೆ ಕೊಟ್ರಂತೆ ಪೊಲೀಸ್ನವರು ಸರ್. ಅದಕ್ಕೆ ನಾನು ಎಲ್ಲಿ ಒಂದು ವಾರ ಆದರೂ ನನಗೆ ಪ್ರಜ್ಞೆನೇ ಇಲ್ಲ ಸರ್. ಇಷ್ಟು ಘಟನೆ ನಡೆದಿದ್ದು ಮಾತ್ರ ಗೊತ್ತು ಸರ್.
ನೀವು ಆಸ್ಪತ್ರೆಯಲ್ಲಿದ್ದಾಗ?
ಹ್ಞೂ, ನಾನು ಆಸ್ಪತ್ರೆ ಇಲ್ಲಿ ಸ್ಟಾರ್ಟಿಂಗ್
ಅಂದರೆ ಅವರು ಪಿಕಪ್ಪಲ್ಲಿ ಡಿಕ್ಕಿ ಮಾಡಿದ್ರು ಅಂತ
ಮಾಡಿದ್ದಾರಂತೆ. ಇವರು ಈ ಲಾಯರ್ಗಳೆಲ್ಲ ಈ ಥರ ತೊಂದರೆ ಕೊಟ್ಟಾರೆ ಸರ್. ನಮಗೆ ಇದು ಏನಾಗಿದೆ ಗೊತ್ತಿಲ್ಲ.
ಹ್ಞೂ
ಅದು ಈ ವಿಚಾರ ನನಗೇನು ಗೊತ್ತಿಲ್ಲ. ಅಷ್ಟೊತ್ತಿಗೆ ನನ್ನ ದೊಡ್ಡ ಮಗಳು, ನನ್ನ ಕಿರಿಯ ಮಗ ಬಂದು ಎಮರ್ಜೆನ್ಸಿ ವಾರ್ಡ್ ಹಿಂಗೆ ಅಡ್ಮಿಂಟ್ ಆಗ್ಯಾರ ಅಂದ ತಕ್ಷಣ ಇವ್ರು ಏನು ಮಾಡಿದ್ದಾರೆ, ನನ್ನ ಮಂಗ್ಳೂರಿಗೆ ಕರ್ಕೊಂಡು ಹೋದ್ರು ಸರ್. ಮಂಗ್ಳೂರಿಗೆ ಆರು ಏಳು ದಿವ್ಸದ ಮೇಲೆ ನನಗೆ ಪ್ರಜ್ಞೆ ಬಂದಿರೋದು. ಇಷ್ಟು ಘಟನೆ ನಾನು ನಡೆದಿದ್ದು ಮಾತ್ರ ಗೊತ್ತು ಸರ್. ಮತ್ತು ಮುಂದೆ ಏನಾಯಿತು ಬಿಡ್ತು ಅನ್ನೋ ನನಗೆ ವಿಚಾರ ಗೊತ್ತಿಲ್ಲ ಸರ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.